ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಕನ್ನಡದಲ್ಲಿ ಕನ್ನಡ ಭಾಷಿಕ ದ್ವಿತೀಯ ಬಿ ಎ ಕನ್ನಡ ಪ್ರಾಚೀನ ಕನ್ನಡ ಕಾವ್ಯದಲ್ಲಿ ಮೊದಲ ಒಂದು ಘಟಕದಲ್ಲಿ ಬರುವಂತಹ ಮುಖ್ಯವಾದಂತಹ ಒಂದು ಕವಿತೆಯನ್ನು ನೋಡ್ಕೊಳ್ಳುವ ಕೃಷ್ಣ ಸಂಧಾನ. ಕೃಷ್ಣ ಸಂಧಾನ ಕವಿತೆ ತುಂಬಾ ಮುಖ್ಯವಾಗಿರುವಂತಹ ಒಂದು ಕವಿತೆ. ಅದನ್ನು ಅರ್ಥ ಮಾಡಿಕೊಂಡ್ರೆ ತುಂಬಾ ಸುಲಭವಾಗಿರುವಂತಹ ಒಂದು ಕವಿತೆಯಾಗಿದೆ. ಇಲ್ಲಿ ಹೆಸರೇ ಸೂಚಿಸುವಂತೆ ಕೃಷ್ಣ ಸಂಧಾನ ಕಾರ್ಯಕ್ಕೆ ಹೋಗುವಂಥದ್ದು. ಯಾಕೆ ಸಂಧಾನ ಕಾರ್ಯಕ್ಕೆ ಹೋಗ್ತಾರೆ? ಕೃಷ್ಣ ಸಂಧಾನ ಅಂತ ಬಂದಾಗ ಕೃಷ್ಣ ಸಂಧಾನ ಕಾರ್ಯಕ್ಕೆ ಹೋಗೋದು. ಯಾರ ನಡುವೆ ಸಂಧಾನವನ್ನು ಕಾರ್ಯವನ್ನು ಮಾಡ್ತಾನೆ ಕೃಷ್ಣ? ಯಾಕೆ, ಏನು, ಅದರ ಮೊದಲ ಇತಿಹಾಸ ಏನು, ಹಿನ್ನೆಲೆ ಏನು ಎನ್ನುವಂಥದ್ದು ನಮಗೆ ಮೊದಲಿಗೆ ಅರ್ಥ ಆಗಬೇಕು. ಯಾವುದೇ ಒಂದು ಕವಿತೆಯನ್ನು ಓದಬೇಕಾದ್ರೆ, ಯಾವುದೇ ಒಂದು ನಾಟಕವನ್ನು ಓದಬೇಕಾದ್ರೆ ಅದರ ಸಂಪೂರ್ಣ ಸನ್ನಿವೇಶ ಏನು ಎನ್ನುವಂಥದ್ದು ನಮಗೆ ಅರ್ಥ ಆಗಬೇಕು. ಅದರ ಜೊತೆಗೆ ನಾವು ಆ ಕವಿತೆಯ ಒಳಗೆ ಹೋಗಬೇಕು. ಅಂದರೆ ಆ ಕವಿತೆಯ ಒಂದು ಕಲ್ಪನಾ ಲೋಕದಲ್ಲಿ ನಾವು ಇರಬೇಕು, ಕಲ್ಪನೆಯನ್ನು ಮಾಡಿಕೊಳ್ಬೇಕು. ಕಲ್ಪನೆಯನ್ನು ಮಾಡಿಕೊಂಡಾಗ ನಿಮ್ಮ ಸ್ಮೃತಿ ಒಳಗೆ, ನಿಮ್ಮ ನೆನಪಿನ ಶಕ್ತಿ ಒಳಗೆ ಆ ಒಂದು ಕವಿತೆ ಇರ್ಬೋದು, ಆ ಒಂದು ನಾಟಕ ಇರ್ಬೋದು, ಸುಲಭವಾಗಿ ಇರಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಕಲ್ಪನೆಯನ್ನು ಮಾಡಿಕೊಳ್ಳಿ. ಕೃಷ್ಣ ಕೃಷ್ಣ ಸಂಧಾನ ಕಾರ್ಯಕ್ಕೆ ಹೊರಟಿದ್ದಾರೆ. ಯಾಕೆ ಹೊರಟಿದ್ದಾರೆ, ಎಲ್ಲಿ ಹೊರಟಿದ್ದಾರೆ, ಎಲ್ಲಿಂದ ಹೊರಟಿದ್ದಾರೆ, ಎಲ್ಲಿಗೆ ಹೋಗ್ತಾರೆ ಎನ್ನುವಂಥದ್ದನ್ನೆಲ್ಲ ಈ ಒಂದು ಕವಿತೆಯಲ್ಲಿ ನೋಡ್ತಾ ಹೋಗುವ. ಪಂಪ ಒಂದು ಕೃಷ್ಣ ಸಂಧಾನ ಎನ್ನುವಂಥ ಕವಿತೆಯನ್ನು ಆಯ್ಕೆ ಮಾಡಿಕೊಂಡು ನಮಗೆ ತಿಳಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಇಲ್ಲಿ ಕೌರವರು ಮತ್ತು ಪಾಂಡವರು ಅವರ ನಡುವೆ ಸಂಧಾನ ಕಾರ್ಯವನ್ನು ಮಾಡಲಿಕ್ಕೆ ಕೃಷ್ಣ ಹೋಗುವಂಥದ್ದು. ಕೌರವರು ಮತ್ತು ಪಾಂಡವರು ಕೌರವರು ಮತ್ತು ಪಾಂಡವರು ಇಬ್ಬರು ಕೂಡ, ಅಂದರೆ ಕೌರವರು ತುಂಬ ಜನ ಇರ್ತಾರೆ, ಪಾಂಡವರು ಐದು ಜನರು. ನೂರು ಕೌರವರು ನೂರು, ಪಾಂಡವರು ಐದು ಜನ. ಈ ರೀತಿಯಾಗಿ ಒಂದೇ ಕುಟುಂಬದವರು. ಈಗ ಕೌರವರು ಇರ್ಬೋದು, ಪಾಂಡವರು ಇರ್ಬೋದು, ಅವರಿಬ್ಬರೂ ಕೂಡ ಒಂದೇ ಕುಟುಂಬದಲ್ಲಿ ಜನಿಸುವಂತಹ ಅವರು. ಏನಾಗ್ತದೆ, ಮೊದಲು ತುಂಬ ವರ್ಷದ ಹಿಂದೆ ಆಗಿರುವಂತಹ ಒಂದು ಘಟನೆಯನ್ನು ನೆನೆಸ್ತಾ ಅದಾದ ನಂತರ ಕೃಷ್ಣ ಸಂಧಾನ ಕಾರ್ಯಕ್ಕೆ ಬರುವಂಥದ್ದು. ಇಲ್ಲಿ ಕೌರವರು ಮತ್ತು ಪಾಂಡವರು ಒಂದೇ ವಂಶಕ್ಕೆ ಸೇರಿದವರು. ಆದರೂ ಕೂಡ ಅವರ ನಡುವೆ ಶಾಂತಿ ಇರಲಿಲ್ಲ, ನೆಮ್ಮದಿ ಇರಲಿಲ್ಲ, ಖುಷಿ ಸುಖ ಸುಖ ಖುಷಿ ಯಾವುದು ಕೂಡ ಅಲ್ಲಿ ಇರಲಿಲ್ಲ. ಕೌರವರು ಮತ್ತು ಪಾಂಡವರು ಮೊದಲಿನಿಂದಲೂ ಕೂಡ ಜಗಳವನ್ನಾಡ್ತೇ ಬಂದಿದ್ದವರು. ಅವರ ನಡುವೆ ಯಾವುದೇ ರೀತಿ ಪ್ರೀತಿ ಇರಲಿಲ್ಲ. ಇಬ್ಬರಲ್ಲೂ ಸೌಖ್ಯ ಭಾವನೆ ಇರಲೇ ಇಲ್ಲ.
ಕೌರವರಂತೂ ಪಾಂಡವರ ಮೇಲೆ ಪ್ರತಿ ಕ್ಷಣ ಕ್ಷಣಕ್ಕೂ ಕೂಡ ಹಗೆತನವನ್ನು ಮಾಡ್ತಾನೆ ಬರ್ತಾರೆ. ಯಾರು? ಕೌರವರು. ಪಾಂಡವರು ಅಷ್ಟೇನು ಹಗೆತನವನ್ನು ಮಾಡಲಿಲ್ಲ, ಆದರೂ ಕೂಡ ಅವರ ನಡುವೆ ಯಾವುದೇ ರೀತಿಯ ಸೌಖ್ಯ ಇರಲಿಲ್ಲ, ಅಂದರೆ ಖುಷಿ ಇರಲಿಲ್ಲ. ಕೌರವರು ಮೊದಲಿನಿಂದಲೂ ಪಾಂಡವರ ಮೇಲೆ ಹಗೆತನವನ್ನು ತೋರಿಸ್ತಾ ಬರ್ತಾರೆ. ದುರ್ಯೋಧನನು ಮಾಡಿದ ಯಾವ ಕುಟಿಲೋಪಾಯಗಳು ಫಲಕಾರಿಯಾಗದೇ ಇದ್ದಂಥ ಸಂದರ್ಭದಲ್ಲಿ ಪಾಂಡವರು ದಿನೇ ದಿನೇ ಅಭಿವೃದ್ಧಿಯನ್ನೇ ಕಾಣ್ತಾ ಹೋಗ್ತಾರೆ. ಇದನ್ನು ದುರ್ಯೋಧನನಿಗೆ ಸಹಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ, ನುಂಗಲಾರದ ತುತ್ತಾಗಿ ಅವನಿಗೆ ಪರಿಣಮಿಸ್ತದೆ. ಯಾರು? ದುರ್ಯೋಧನ. ದುರ್ಯೋಧನ ಯಾರು? ಕೌರವ. ಕೌರವ ವಂಶದವರು, ಕೌರವದವರು ದುರ್ಯೋಧನ. ದುರ್ಯೋಧನ ಅಂದರೆ ಕೌರವರು ಯಾವತ್ತೂ ಪಾಂಡವರ ಮೇಲೆ ಹಗೆತನವನ್ನು ಮಾಡ್ತಾನೆ ಬರ್ತಾರೆ. ಆದರೆ ಅದು ಯಾವುದು ಕೂಡ ಫಲಕಾರಿ ಆಗದೇ ಇದ್ದಾಗ ಪಾಂಡವರು ದಿನ ದಿನದಿಂದ ದಿನಕ್ಕೆ ಎತ್ತರದ ಸ್ಥಾನಕ್ಕೆ ಹೋಗ್ತಾನೆ ಇರ್ತಾರೆ. ಅಂದರೆ ಅವರ ಒಂದು ಅಭಿವೃದ್ಧಿ ಕಾರ್ಯಗಳೆಲ್ಲ ಆಗ್ತಾನೆ ಹೋಗ್ತದೆ, ಅಭಿವೃದ್ಧಿ ಆಗ್ತದೆ, ಇನ್ನು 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 ಎತ್ತರಕ್ಕೆ ಹೋಗ್ತಾ ಇರ್ತಾರೆ. ಕೌರವನಾದಂತಹ ದುರ್ಯೋಧನನಿಗೆ, ರಾಜನಾದಂತಹ ದುರ್ಯೋಧನಿಗೆ ಇದನ್ನು ಸಹಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಇದು ಒಂದು ರೀತಿಯ ನುಂಗಲಾರದ ತುತ್ತಾಗಿ ಅವನಿಗೆ ಪರಿಣಮಿಸ್ತದೆ. ಆಗ ದುರ್ಯೋಧನ ಯೋಚನೆ ಮಾಡ್ತಾನೆ, ಇದಕ್ಕೆ ಏನಾದರೂ ಒಂದು ಪರಿಹಾರ ಮಾಡಲೇಬೇಕು, ಪಾಂಡವರಿಗೆ ಬುದ್ಧಿ ಕಲಿಸಲೇಬೇಕು, ಪಾಂಡವರನ್ನು ಕೆಳಕ್ಕೆ ತಳ್ಳಲೇಬೇಕು ಎನ್ನುವಂಥ ಯೋಚನೆಯಲ್ಲಿ ಅವನು ಮುಳುಗಿರ್ತಾನೆ. ಕೊನೆಗೆ ಶಕುನಿ ಮಾವ, ಶಕುನಿಯಾದಂಥವನು ಮಾವ, ಕೌರವರ ಮಾವ ಶಕುನಿ. ಶಕುನಿಯ ಸಹಾಯದಿಂದ ಮಾವನಲ್ಲಿ ಸಹಾಯವನ್ನು ಕೇಳ್ತಾರೆ. ಏನು ಮಾಡ್ಬೋದು ಅವರನ್ನು ಕುಗ್ಗಿಸ್ಲಿಕ್ಕೆ, ಅವರನ್ನು ಕೆಳ ಹಾಕಲಿಕ್ಕೆ, ಅವರ ಅಭಿವೃದ್ಧಿ ಆಗಬಾರ್ದು, ಹಾಗಾದರೆ ಏನು ಮಾಡ್ಬೋದು ಅಂತ ಶಕುನಿಯನ್ನ ಕೇಳಿದಾಗ ಶತ್ ಶಕುನಿ ಒಂದು ಸಲಹೆಯನ್ನು ಕೊಡ್ತಾರೆ, ಐಡಿಯಾವನ್ನು ಕೊಡ್ತಾರೆ. ನೋಡು, ಮೋಸದಿಂದ ಒಂದು ಪಗಡೆ ಆಟವನ್ನು ಆಡಿಸು. ಪಗಡೆ ಆಟ ಅಂತ ಹೇಳಿದರೆ ನಾವೀಗ ಹಾವು ಏಣಿ ಆಟ ಆಡ್ತೇವೆ ಅಥವಾ ಲೂಡೋ ಆಟ ಆಡ್ತೇವಲ್ಲ, ಅದೇ ರೀತಿಯಲ್ಲಿ ಒಂದು ಆಟವನ್ನು ಆಡುವಂಥದ್ದು ಅದು ಪಗಡೆ ಆಟ ಅಂತ ಹೇಳಿದರೆ ಆ ಹಾವು ಏಣಿ ಆಟ ಅದನ್ನೇ ನಾವು ಹೇಳುವಂಥದ್ದು. ನೀನು ಆಟವನ್ನು ಆಡಿಸಿದಾಗ ಅವರೇ ಗೆಲ್ತಾರೆ, ಪಾಂಡವರೇ ಗೆಲ್ತಾರೆ. ಯಾಕಂದರೆ ಅವರು ಅಷ್ಟು ಬುದ್ಧಿ ಬುದ್ಧಿವಂತರು, ಪರಾಕ್ರಮಶಾಲಿಗಳು, ಅಥವಾ ಎಲ್ಲ ರೀತಿಯಲ್ಲೂ ಅವರು ಮುಂದೆ ಇರ್ತಾರೆ, ಪಾಂಡವರು ಗೆಲ್ತಾರೆ. ಆದರೆ ನೀನು ಏನು ಮಾಡಬೇಕು, ಮೋಸದಿಂದ ಆಟವನ್ನು ಆಡಿಸ್ಬೇಕು. ಯಾವ ರೀತಿ ಮೋಸದಿಂದ ಆಟ ಅಂತ ಹೇಳಿದರೆ, ಒಂದು ಪಗಡೆ ಆಟವನ್ನು ಇಡು ಕೌರವರಿಗೆ ಮತ್ತು ಪಾಂಡವರಿಗೆ. ಈ ಒಂದು ಆಟದಲ್ಲಿ ಸೋತಂಥವರು ಹದಿನಾಲ್ಕು ವರ್ಷ ವನವಾಸವನ್ನು ಮಾಡಬೇಕು, ಒಂದು ವರ್ಷ ಅಜ್ಞಾತವಾಸವನ್ನು ಮಾಡಬೇಕು. ಹದಿನಾಲ್ಕಲ್ಲ, ಕ್ಷಮಿಸಿ, ಹನ್ನೆರಡು ವರ್ಷ. ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ, ಒಟ್ಟು ಹದಿಮೂರು ವರ್ಷ.
ಹನ್ ಏನು ಮಾಡಬೇಕು? ಪಗಡೆ ಆಟವನ್ನು ಇಡು, ಪಗಡೆ ಸ್ಪರ್ಧೆ, ಪಗಡೆ ಆಟದ ಸ್ಪರ್ಧೆಯನ್ನು ಇಡು. ಇಲ್ಲಿ ಸೋತವರು, ಯಾರೇ ಸೋಲಿ, ಸೋತವರು ಹನ್ನೆರಡು ವರ್ಷ ವನವಾಸ, ಅಂದರೆ ಕಾಡಿನಲ್ಲೇ ಇರಬೇಕು, ಕಾಡಿನಲ್ಲಿ ಜೀವನ ಮಾಡಬೇಕು, ರಾಜ್ಯಭಾರವನ್ನು ಮಾಡುವಂತಿಲ್ಲ. ಹನ್ನೆರಡು ವರ್ಷ ವನವಾಸದಲ್ಲಿ ಮಾಡಬೇಕು, ಒಂದು ವರ್ಷ ಅಜ್ಞಾತವಾಸ, ಸನ್ಯಾಸಿಯಾಗಿ ಇರಬೇಕು, ಅವರು ರಾಜ್ಯಭಾರವನ್ನು ಮಾಡಲಿಕ್ಕಿಲ್ಲ. ಈ ರೀತಿಯ ಒಂದು ಷರತ್ತನ್ನು ಹಾಕಿ ಪಗಡೆ ಆಟವನ್ನು ಏರ್ಪಡಿಸು. ಇಲ್ಲಿ ನಾವು ಮೋಸದ ಆಟವನ್ನು ಆಡಿ ನಾವು ಗೆಲ್ಲಬೇಕು, ಸೋತಂತಹ ಪಾಂಡವರಿಗೆ ಈ ಒಂದು ರೀತಿಯ ಶಿಕ್ಷೆಯನ್ನು ಕೊಡಬೇಕು ಎನ್ನುವಂತಹ ಸಲಹೆಯನ್ನು ಶಕುನಿ ಹೇಳಿಕೊಡ್ತಾನೆ. ಅದೇ ರೀತಿಯಲ್ಲಿ ದುರ್ಯೋಧನ ಏನು ಮಾಡ್ತಾನೆ? ಪಗಡೆ ಆಟವನ್ನು ಆಡಿಸ್ತಾನೆ. ಪಗಡೆ ಆಟದಲ್ಲಿ ಸೋತವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಆಗಬೇಕು ಅಂತ ಹೇಳಿದನ್ನು ಮಾತಿಗೆ ತಪ್ಪುದಿಲ್ಲ ಪಾಂಡವರು. ಪಾಂಡವರು ಸೋಲ್ತಾರೆ ಪಗಡೆ ಆಟದಲ್ಲಿ, ಮೋಸವನ್ನು ಮಾಡ್ತಾರೆ ಅವರು. ಇವರಿಗೆ ಗೊತ್ತಾಗದ ರೀತಿಯಲ್ಲಿ ಮೋಸವನ್ನು ಮಾಡಿ ಸೋಲ್ತಾರೆ, ಪಾಂಡವರು ಸೋಲ್ತಾರೆ ಪಗಡೆ ಆಟದಲ್ಲಿ. ಅವರು ಆ ಒಂದು ಆಟದ ಷರತ್ತಿನ ರೀತಿಯಲ್ಲಿ ಹನ್ನೆರಡು ವರ್ಷ ವನವಾಸಕ್ಕೆ ಹೋಗ್ತಾರೆ, ಒಂದು ವರ್ಷ ಅಜ್ಞಾತವಾಸಕ್ಕೂ ಕೂಡ ಹೋಗ್ತಾರೆ. ಸರಿಯಾ? ಹದಿಮೂರು ವರ್ಷ ಕಳೆಯಿತು. ನಂತರ ಅವರು ವಾಪಸ್ ಬಂದು ಕೇಳ್ತಾರೆ, ನಮ್ಮ ರಾಜ್ಯವನ್ನು ನಮಗೆ ಕೊಡಿ ದುರ್ಯೋಧನ, ನಮ್ಮ ರಾಜ್ಯ ಅಂದರೆ ಪಾಂಡವರ ರಾಜ್ಯವನ್ನು ನಮಗೆ ಕೊಟ್ಟು ಬಿಡಿ. ಇಷ್ಟು ವರ್ಷ ನೀವೇ ಆ ರಾಜ್ಯಭಾರವನ್ನು ಮಾಡಿದ್ದೀರಿ, ಇಷ್ಟು ವರ್ಷ ಅದರಲ್ಲಿ ಬಂದ ಪ್ರತಿಯೊಂದು ಕೆಲಸವನ್ನು ನೀವೇ ಮಾಡ್ಕೊಂಡು ಹೋಗಿದ್ದೀರಿ, ನಮಗೆ ನಮ್ಮ ರಾಜ್ಯವನ್ನು ಕೊಟ್ಟು ಬಿಡಿ. ನಾವು ಯುದ್ಧದಲ್ಲಿ ಸೋತಿರುವಂಥದ್ದಲ್ಲ, ಒಂದು ಪಗಡೆ ಆಟದಲ್ಲಿ ಸೋತಿದ್ದೇವೆ, ನಮ್ಮ ರಾಜ್ಯವನ್ನು ನಮಗೆ ಕೊಟ್ಟು ಬಿಡಿ ಅಂತ ಪಾಂಡವರು ದುರ್ಯೋಧನನಲ್ಲಿ ಕೇಳ್ಕೊಳ್ತಾರೆ. ಆದರೆ ದುರ್ಯೋಧನನು ಇದಕ್ಕೆ ಒಪ್ಪುವುದಿಲ್ಲ, ಅವನು ಕೊಡಲಿಕ್ಕೆ ರೆಡಿ ಇಲ್ಲ. ಅವನು ಹೇಳ್ತಾನೆ, ಇಲ್ಲ, ನಾನು ನನ್ನ ನಿಮ್ಮ ರಾಜ್ಯವನ್ನು ಕೊಡಲಿಕ್ಕೆ ನಾನು ತಯಾರಿಲ್ಲ, ನಿಮಗೆ ಬೇಕು ಅಂತಾದರೆ ಯುದ್ಧವನ್ನು ಮಾಡಿ ಯುದ್ಧದಲ್ಲಿ ಗೆದ್ದು ರಾಜ್ಯವನ್ನು ಪಡ್ಕೊಳ್ಳಿ ಅಷ್ಟೇ ವಿನಃ ನಾವು ರಾಜ್ಯವನ್ನು ನಿಮಗೆ ಕೊಡುವುದಿಲ್ಲ ಎನ್ನುವಂತಹ ಶಪಥವನ್ನು ಕೂಡ ದುರ್ಯೋಧನ ಮಾಡ್ತಾನೆ. ದುರ್ಯೋಧನ ಕೌರವರು. ಈ ಪಾಂಡವರು ಏನು ಮಾಡ್ತಾರೆ? ಪಾಂಡವರು ಕೇಳ್ತಾರೆ, ನೋಡಿ ನಮಗೆ ಸಂಪೂರ್ಣ ರಾಜ್ಯ ಕೊಡಬೇಕು ಅಂತ ಕೇಳ್ತಾ ಇಲ್ಲ, ನಾವು ಅಜ್ಞಾತವಾಸ ವನವಾಸವನ್ನೆಲ್ಲ ಕಳಿಸಿ ಈಗ ಬಂದಿದ್ದೇವೆ, ನಮಗೂ ಕೂಡ ರಾಜ್ಯಭಾರವನ್ನು ಮಾಡಬೇಕು, ನಮಗೆ ಸ್ವಲ್ಪವಾದರೂ ಕೂಡ ಕೊಡಿ, ನಾವು ಐದು ಜನ ಇದ್ದೇವೆ, ನಮಗೆ ಐದು ರಾಜ್ ಐದು ಭಾಗವನ್ನಾದರೂ ಕೊಡಿ, ಐದು ಗ್ರಾಮವನ್ನಾದರೂ ಕೊಡಿ, ನಾವು ಅದರಲ್ಲಿ ರಾಜ್ಯಭಾರವನ್ನು ಮಾಡ್ತೇವೆ ದುರ್ಯೋಧನ, ನಮಗೆ ಕೊಟ್ಟು ಬಿಡಿ ಅಂತ ಒಳ್ಳೆಯ ರೀತಿಯಲ್ಲಿ ಕೇಳ್ತಾರೆ. ಆದರೆ ದುರ್ಯೋಧನ ಇದು ಯಾವುದಕ್ಕೂ ಒಪ್ಪದೆ ಅವನು ಹೇಳ್ತಾನೆ, ಯುದ್ಧ ಮಾಡಿ, ಯುದ್ಧವನ್ನು ಮಾಡುವುದರ ಮೂಲಕ ಗೆದ್ರೆ ಪಡ್ಕೊಳ್ಳಿ ಎನ್ನುವಂಥದ್ದನ್ನು ಹೇಳ್ತಾನೆ. ಈ ಕಾರಣದಿಂದಾಗಿ ಪಾಂಡವರು ಏನು ಮಾಡ್ತಾರೆ, ಈ ಒಂದು ಮಾತಿಗೆ ಬಂದಾಗ ಪಾಂಡವರು ಕೃಷ್ಣ ಇದಕ್ಕೆ ಉತ್ತಮವಾದ ಒಬ್ಬ ವ್ಯಕ್ತಿ, ಕೃಷ್ಣ ಸಂಧಾನವನ್ನು ಮಾಡುವುದರ ಮೂಲಕ ನಮಗೆ ನಮ್ಮ ರಾಜ್ಯವನ್ನು ಕೊಡಿಸುವಂತ ಪಾಂಡವರು ಕೃಷ್ಣನ ಬಳಿ ಹೋಗಿ ಕೇಳ್ತಾರೆ. ಪಾಂಡವರು ಏನು ಮಾಡ್ತಾರೆ, ಕೃಷ್ಣನ ಬಳಿ ಹೋಗಿ ಹೇಳ್ತಾರೆ, ಕೃಷ್ಣ, ಕೌರವರು ನಮಗೆ ರಾಜ್ಯವನ್ನು ಕೊಡ್ತಾ ಇಲ್ಲ, ನಮಗೆ ರಾಜ್ಯಭಾರವನ್ನು ಮಾಡಲಿಕ್ಕೆ ರಾಜ್ಯವನ್ನು ಕೊಡ್ತಾ ಇಲ್ಲ. ನೀನು ಹೋಗಿ ದುರ್ಯೋಧನನಲ್ಲಿ ಮಾತನಾಡು, ದುರ್ಯೋಧನನಲ್ಲಿ ಮಾತನಾಡಿ ನಮ್ಮ ರಾಜ್ಯವನ್ನು ನಮಗೆ ಕೊಟ್ಟು ಬಿಡು. ಇದಕ್ಕೆಲ್ಲ ಯಾಕೆ ಯುದ್ಧ, ನಮಗೆ ನಮ್ಮ ರಾಜ್ಯವನ್ನು ಕೊಟ್ಟು ಬಿಡಲಿ. ಒಂದು ವೇಳೆ ಸಂಪೂರ್ಣ ರಾಜ್ಯ ಕೊಡದಿದ್ರೂ ಪರವಾಗಿಲ್ಲ, ನಮಗೆ ಐದು ಗ್ರಾಮವನ್ನಾದರೂ ಕೊಡಿ, ಅದನ್ನು ನಾವು ನೋಡ್ಕೊಂಡಿರ್ತೇವೆ, ಅದನ್ನು ನಾವು ರಾಜ್ಯಭಾರವನ್ನು ಮಾಡ್ತೇವೆ ಅಂತ ಕೃಷ್ಣನಲ್ಲಿ ಕೇಳ್ತಾರೆ. ಕೃಷ್ಣನಲ್ಲಿ ಹೇಳ್ತಾರೆ, ನೀನು ಹೋಗಿ ಸಂಧಾನ ಕಾರ್ಯವನ್ನು ಮಾಡಬೇಕು, ದುರ್ಯೋಧನನ ಹತ್ರ ಹೋಗಿ ಮಾತನಾಡಬೇಕು, ಕೌರವರು ಮತ್ತು ಪಾಂಡವರ ನಡುವಿನ ಸಂಧಾನ ಕಾರ್ಯವನ್ನು ನೀನು ಮಾಡಿಸಿಕೊಟ್ರೆ ನಿನ್ ನಿನ್ನಿಂದ ಸಾಧ್ಯ, ನೀನು ಅದನ್ನು ಮಾಡಲಿಕ್ಕೆ ಸಾಧ್ಯ ಅಂತ ಕೃಷ್ಣನಲ್ಲಿ ಹೋಗಿ ಹೇಳ್ತಾರೆ. ಅದೇ ರೀತಿಯಲ್ಲಿ ಇದಕ್ಕೆ ದುರ್ಯೋಧನ ಒಂದು ವೇಳೆ ಈ ಒಂದು ಕೃಷ್ಣನ ಸಂಧಾನ ಕಾರ್ಯಕ್ಕೆ ದುರ್ಯೋಧನ ಒಪ್ಪದಿದ್ರೆ ಮಾತ್ರ ನಾವು ಯುದ್ಧಕ್ಕೆ ಯುದ್ಧಕ್ಕೆ ತಯಾರಿದ್ದೇವೆ, ಯುದ್ಧವನ್ನು ಮಾಡ್ತೇವೆ, ಯುದ್ಧ ಮಾಡಿಯಾದರೂ ನಮ್ಮ ಭೂಮಿಯನ್ನು ನಾವು ಪಡ್ಕೊಳ್ತೇವೆ ಅಂತ ಕೇಳ್ತಾರೆ. ಪಾಂಡವರು ಅದರ ಬಗ್ಗೆ ಆಲೋಚನೆ ಮಾಡ್ತಾರೆ. ಇದೇ ರೀತಿಯಲ್ಲಿ ಉಭಯ ಪಕ್ಷದವರನ್ನು ಬಲ್ಲಂತಹ ಶ್ರೀಕೃಷ್ಣ, ಎರಡು ರಾ ಕೌರವರನ್ನು ಕೂಡ ಗೊತ್ತಿದೆ, ಪಾಂಡವರನ್ನು ಕೂಡ ಗೊತ್ತಿರುವಂತಹ ಕೃಷ್ಣನನ್ನು ಕರೀತಾರೆ, ಸಂಧಾನ ಕಾರ್ಯಕ್ಕೆ ಕರೆಯುವಂಥದ್ದು ಇದು ಸನ್ನಿವೇಶ. ಇಲ್ಲಿಂದ ನಂತರ ಈ ಒಂದು ಕವಿತೆ ಆರಂಭವಾಗುವಂಥದ್ದು. ಈ ಒಂದು ಕವಿತೆಯನ್ನು ಸಂಪೂರ್ಣ ಏಳೆಂಟು ಪುಟಗಳಷ್ಟು ಅವರು ಕೊಟ್ಟಿದ್ದಾರೆ. ಇಲ್ಲಿ ಹ್ಮ್ ಇಷ್ಟ ಆಯ್ತಾ? ಇಷ್ಟಾದ್ಮೇಲೆ ಕೃಷ್ಣ ಹೊರಡ್ತಾನೆ ಸಂಧಾನ ಕಾರ್ಯವನ್ನು ಮಾಡಿ. ಸರಿ, ನಾನು ನಿಮಗೆ ಸಂಧಾನ ಕಾರ್ಯವನ್ನು ಮಾಡಿಸಿಕೊಡ್ತೇನೆ, ನಿಮ್ಮ ರಾಜ್ಯವನ್ನು ನಿಮಗೆ ನಾನು ಕೊಡ್ತೇನೆ, ನೀವು ರಾಜ್ಯಭಾರವನ್ನು ಮಾಡಿ, ಒಂದು ವೇಳೆ ಒಪ್ಪದಿದ್ದರೆ ಮುಂದೆ ಯುದ್ಧವನ್ನು ಮಾಡುವ, ಕುರುಕ್ಷೇತ್ರ ಯುದ್ಧ ನಂತರ ಆರಂಭವಾಗುವಂಥದ್ದು. ಸರಿ, ಪಾಂಡವರು ಮೋಸದ ಆಟಿನಲ್ಲಿ, ಮೋಸದ ಜೂಜಿನ ಆಟದಲ್ಲಿ ಸೋಲ್ತಾರೆ ಅಲ್ವಾ? ಕೌರವರು ಮೋಸದಾಟವನ್ನು ಮಾಡಿಸ್ತಾರೆ, ಪಾಂಡವರದಲ್ಲಿ ಸೋಲ್ತಾರೆ. ಅದರ ಒಂದು ರೀತಿ ನೀತಿಯ ಪ್ರಕಾರ, ಅದರ ರೂಲ್ಸ್, ಅದರ ನಿಯಮದ ಪ್ರಕಾರ ವನವಾಸ ಮತ್ತು ಅಜ್ಞಾತವಾಸವನ್ನು ಪೂರ್ಣಗೊಳಿಸಿ ಧರ್ಮರಾಯ ತನ್ನ ತಮ್ಮನೊಂದಿಗೆ ಆಲೋಚಿಸಿ ಯಾವ ಸಂದೇಶವೂ ಇಲ್ಲ ಸಂದೇಹವೂ ಇಲ್ಲದೆ ಕೃಷ್ಣನನ್ನೇ ದೂತ ಕಾರ್ಯಕ್ಕೆ ಕಳಿಸುವಂಥದ್ದು. ಕೃಷ್ಣ ದು ಸಂಧಾನ ಕಾರ್ಯ ಮಾಡಲಿಕ್ಕೆ ಹೊರಡ್ತಾರೆ, ಹಸ್ತಿನಾವತಿಗೆ ಹೋಗ್ತಾರೆ. ಹಸ್ತಿನಾವತಿಯಲ್ಲಿ ತನ್ ಅಲ್ಲಿ ವಿದುರನ ಮನೆಯಲ್ಲಿ ತಂಗಿ, ವಿದುರನ ಮನೆಗೆ ಹೋಗ್ತಾರೆ. ಗೆಳೆಯನಾದಂಥ ವಿದುರನ ಮನೆಗೆ ಹೋಗಿ ಅಲ್ಲಿ ಒಂದು ದಿವಸ, ಹಸ್ತಿನಾವತಿಗೆ ಹೋಗಿ ಅಲ್ಲಿ ಒಂದು ದಿವಸ ಇದ್ದು ಮರು ದಿವಸ ಬೆಳಿಗ್ಗೆ ಆತಿಥ್ಯವನ್ನು ಸ್ವೀಕರಿಸಿದ ಕೃಷ್ಣ ಮರು ದಿವಸ ದುರ್ಯೋಧನನ ಆಸ್ಥಾನಕ್ಕೆ ಹೊರಡುವಂಥದ್ದು. ದುರ್ಯೋಧನನ ಆಸ್ಥಾನಕ್ಕೆ ಹೋಗ್ತಾನೆ. ಅಲ್ಲಿ ತನಗೆ ಆಲಸ್ಯವಿದೆ ಎಂದು ತೋರಿಸಿಕೊಂಡರೂ ದುರ್ಯೋಧನ ಕೃಷ್ಣನನ್ನು ಸ್ವಾಗತಿಸುತ್ತಾನೆ. ಕೃಷ್ಣ ಬರುವಂಥದ್ದು ಅವರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಆದರೆ ಒಂದು ರೀತಿಯ ಆಲಸ್ಯವನ್ನು ದುರ್ಯೋಧನ ತೋರಿಸಿದ್ರು ಕೂಡ ಕೃಷ್ಣನನ್ನು ಸ್ವಾಗತವನ್ನು ಮಾಡ್ತಾರೆ, ಬನ್ನಿ ಅಂತ ಹೇಳಿ ಸ್ವಾಗತಿಸ್ತಾರೆ. ಆರಂಭದಲ್ಲಿ ಕೃಷ್ಣನ ಜೊತೆಗೆ ದುರ್ಯೋಧನನು ಒಳ್ಳೆಯ ರೀತಿಯಿಂದಲೇ ಮಾತನಾ ಮಾತನ್ ಮಾತುಗಳನ್ನು ಆಡುವಂಥದ್ದು.
ಒಳ್ಳೆಯ ರೀತಿಯಲ್ಲಿ ಮಾತನಾಡ್ತಾ ಹೋಗ್ತಾರೆ. ಕೃಷ್ಣ ದುರ್ಯೋಧನನ ಸಜ್ಜನಿಕೆಯನ್ನು ಪ್ರಶಂಸಿಸ್ತಾನೆ. ನೀನು ಎಷ್ಟು ಒಳ್ಳೆಯವನು, ಎಷ್ಟು ಸಜ್ಜನಿಗ ಎನ್ನುವಂಥದ್ದನ್ನು ಪ್ರಶಂಸಿ ಹೊಗಳುವಂಥದ್ದನ್ನು ಕೃಷ್ಣ ಮಾಡ್ತಾನೆ. ಯಾವುದೋ ಕಾರಣದಿಂದಾಗಿ ಮನಸ್ತಾಪವನ್ನು ಮರೆತು ಮತ್ತೆ ಮೊದಲಿನಂತೆಯೇ ಹೊಂದಿಕೊಂಡು ಹೋಗಬೇಕೆಂದು ಹೇಳ್ತಾನೆ. ನೋಡು ದುರ್ಯೋಧನ, ಪಾಂಡವರ ಜೊತೆಗೆ ನಿನಗೆ ಮನಸ್ತಾಪ ಇರ್ಬೋದು, ಯಾವುದೋ ಒಂದು ಕಾಲದಿಂದ ಯಾವುದೋ ಒಂದು ಕಾರಣದಿಂದಾಗಿ ಪಾಂಡವರ ಜೊತೆಗೆ ನಿನಗೆ ಮನಸ್ತಾಪ ಇರ್ಬೋದು. ಅದನ್ನೆಲ್ಲ ಬಿಟ್ಟು ಬಿಡು, ಅದನ್ನೆಲ್ಲ ಬದಿಗಿಟ್ಟು ಅವರ ಜೊತೆಗೆ ಸೇರು, ಅವರ ಜೊತೆಗೆ ಹೊಂದಿಕೊಂಡು ಹೋಗು, ಅವರಿಗೆ ಸಿಗಬೇಕಾದಂಥ ರಾಜ್ಯವನ್ನು ನೀನು ಕೊಟ್ಟು ಬಿಡು. ರಾಜ್ಯ ಅಲ್ಲದಿದ್ದರೂ ಇರಲಿ, ರಾಜ್ಯ ಸಂಪೂರ್ಣ ರಾಜ್ಯ ಕೊಡಬೇಕು ಅಂತ ನಿಮಗೆ ಮನಸ್ಸಿಲ್ಲದಿದ್ದರೆ ಕೊಡಬೇಡ. ಆದರೆ ಅವರು ಐದು ಜನ ಇದ್ದಾರೆ, ಐದು ಗ್ರಾಮವನ್ನಾದರೂ ಕೊಡು, ಪಾಂಡವರಿಗೆ ಕೊಡಬೇಕು ಅಂತ ಕೃಷ್ಣ ಹೇಳ್ತಾನೆ ದುರ್ಯೋಧನಲ್ಲಿ. ಈಗ ಕೃಷ್ ದುರ್ಯೋಧನನಿಗೆ ಸಿಟ್ಟು ಬರ್ತದೆ. ಕೃಷ್ಣ ಹೇಳಿದಂತಹ ಮಾತುಗಳು, ಕೊಡು, ಐದು ಗ್ರಾಮವನ್ನಾದರೂ ಕೊಡು ಅಂತ ಕೃಷ್ಣ ಹೇಳಿದಾಗ ಈಗ ದುರ್ಯೋಧನನಿಗೆ ಸಿಟ್ಟು ಬರಲಿಕ್ಕೆ ಆರಂಭ ಆಗ್ತದೆ. ಅವನು ಕೋಪದಿಂದ ಏನು ಹೇಳ್ತಾನೆ ಅಂತ ಹೇಳಿದರೆ, ದುರ್ಯೋಧನ ಹೇಳ್ತಾನೆ, ಏ ಕೃಷ್ಣ, ನೀನು ಗೊಲ್ಲರ ರೀತಿಯಲ್ಲಿ ಆಡ್ತಾ ಇದೀಯಾ, ಗೊಲ್ಲರ ರೀತಿಯಲ್ಲಿ ನೀನು ವರ್ತನೆ ಮಾಡ್ತಾ ಇದೀಯಾ, ಸಾಮ ಭೇದ ಬಳಸಿಕೊಂಡು, ಸಾಮ ಭೇದ ಅಂತ ಬಳಸಿಕೊಂಡು ನೀನೇನು ಮಾಡ್ತಾ ಇದ್ದೀಯಾ, ಕುಟುಂಬವನ್ನೇ ಛಿದ್ರ ಛಿದ್ರ ಮಾಡ್ತೀಯ ನೀನು, ನೀನು ಗೊಲ್ಲರ ವಂಶದವನು, ಗೊಲ್ಲರ ರೀತಿಯಲ್ಲಿ ನೀನು ಆಡ್ತಾ ಇದ್ದೀಯಾ, ಸಾಮ ಭೇದವನ್ನು ಬಳಸಿಕೊಂಡು ಕುಟುಂಬವನ್ನೇ ಛಿದ್ರ ಮಾಡುವಂಥ ಉದ್ದೇಶ ನಿನ್ನದು, ಕುಟುಂಬವನ್ನು ಛಿದ್ರ ಮಾಡಿ ಬಿಡುವ ಬಿಡುತ್ತೀಯ ನೀನು ಅಂತ ದೂಷಿಸ್ತಾನೆ, ಬೈತಾನೆ. ಯಾರಿಗೆ? ಕೃಷ್ಣನಿಗೆ. ದುರ್ಯೋಧನ, ಕೌರವನಾದಂತಹ ದುರ್ಯೋಧನ. ಆಗ ಕೃಷ್ಣ ದುರ್ಯೋಧನನಿಗೆ ನಿಮಿಸ್ ನೆನಪಿಸ್ತಾನೆ, ಎಲ್ಲವನ್ನು ಕೂಡ ಆದಂತಹ ಘಟನೆಗಳನ್ನೆಲ್ಲ ನೆನಪಿಸ್ತಾನೆ. ನೋಡು ದುರ್ಯೋಧನ, ನೀನು ಇಷ್ಟೆಲ್ಲ ಮಾತನಾಡ್ತಾ ಇದೀಯ, ನಿನ್ನ ಜೀವನದಲ್ಲಿ ಎಲ್ಲವನ್ನೂ ನೆನಪಿಸ್ಕೊ. ಎಷ್ಟೊಂದು ಕಷ್ಟದಲ್ಲಿದ್ದೆ ನೀನು, ನಿನಗೆ ಯಾರು ಸಹಾಯ ಮಾಡಿದ್ದಾರೆ? ನಿನಗೆ ಸಂಪೂರ್ಣ ಸಹಾಯವನ್ನು ಮಾಡಿದವರು ಯಾರು? ಪಾಂಡವರು. ನಿನ್ನ ಪ್ರತಿ ಒಂದು ಕೆಲಸದಲ್ಲಿ ನಿಂತವರು ಪಾಂಡವರು, ನಿನಗೆ ಸಹಾಯ ಮಾಡಿದವರು ಪಾಂಡವರು. ನೆನಪಿನಲ್ಲಿಟ್ಕೋ, ಅವರು ಪರಾಕ್ರಮಶಾಲಿಗಳು, ಅವರು ಬುದ್ಧಿವಂತರು, ಅವರು ಧೈರ್ಯವಂತರು. ದುರ್ಯೋಧನನಿಗೆ ಪಾಂಡವರ ಶೌರ್ಯವನ್ನು ನೆನಪಿಸುತ್ತಾ ಎಚ್ಚರಿಸ್ತಾನೆ. ಎಚ್ಚರಿಕೆಯಲ್ಲಿರು ನೀನು, ನೆನಪಲ್ಲಿಟ್ಕೋ, ಅವರಿಗೆ ನೀನು ರಾಜ್ಯ ಕೊಡ್ತಾ ಇಲ್ಲ, ಅವರು ಅವರ ರಾಜ್ಯವನ್ನು ಅವರ ರಾಜ್ಯವನ್ನು ಅವರಿಗೆ ಕೊಡ್ತಾ ಇಲ್ಲ, ಅವರು ಅವರು ಒಂದು ರಾಜ್ಯಭಾರವನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದಾರೆ, ಅವರ ರಾಜ್ಯವನ್ನು ನೀನು ಕೊಡ್ತಾ ಇಲ್ಲ. ನಿನ್ನ ಜೀವನದಲ್ಲಿ ಇಷ್ಟು ತನಕ ಆಗಿರುವಂತಹ ಎಲ್ಲ ಘಟನೆಗಳನ್ನು ನೆನಪಿಸಿಕೊ. ಯಾರು ನಿನಗೆ ಸಹಾಯ ಮಾಡಿದ್ದಾರೆ? ಗಂಧರ್ವರ ಕೈಯಲ್ಲಿ ನೀನು ಸಿಕ್ಕಿಕೊಂಡಿದ್ದೆ, ನಿನಗೆ ನಿನ್ನನ್ನು ಬಿಡಿಸ್ಲಿಕ್ಕೆ ಯಾರು ಕೂಡ ಬರಲಿಲ್ಲ. ಗಂಧರ್ವರ ಕೈಯಲ್ಲಿ ಸಿಕ್ಕಿದಂತಹ ನಿನ್ನನ್ನು ಬಿಡಿಸಿದವರು ಯಾರು?
ಪಾಂಡವರಾದಂತಹ ಅರ್ಜುನ. ಅರ್ಜುನ ನಿನ್ನನ್ನು ಬಿಡಿಸಿಕೊಂಡು ಹೋದ, ಶಿವನನ್ನೇ ಸೋಲಿಸಿದವನು, ಅವನ ಪರಾಕ್ರಮಶಾಲಿ, ಅವರ ಶಕ್ತಿ ನಿನಗೆ ಗೊತ್ತಿದೆಯಲ್ವಾ, ಶಿವನನ್ನೇ ಸೋಲಿಸಿದಂಥವನು ಅರ್ಜುನ ಎಂದು ಆತನ ಗುಣಗಾನವನ್ನು ಮಾಡ್ತಾನೆ, ಹೊಗಳ್ತಾನೆ. ಇದರಿಂದ ಮತ್ತಷ್ಟು ಸಿಟ್ಟು ಬರ್ತದೆ ದುರ್ಯೋಧನನಿಗೆ. ಸಿಟ್ಟು ಬಂದು ಕೋಪ ಮತ್ತಷ್ಟು ಹೆಚ್ಚಾಗ್ತಾ, ಆದರೂ ಕೂಡ ಕೃಷ್ಣ ಹೇಳ್ತಾನೇ ಹೋಗ್ತಾನೆ, ನೋಡು ನಿನಗೆ ಸಹಾಯ ಮಾಡಿದವರು ಪಾಂಡವರು, ನಿನ್ನ ಇಷ್ಟು ಜೊತೆಗೆ ಇಷ್ಟು ಸಮಯ ನಿನ್ನ ಜೊತೆಗಿದ್ದವರು ಪಾಂಡವರು, ನೀನು ಕಷ್ಟದಲ್ಲಿದ್ದೆ ನಿನಗೆ ಸಹಾಯ ಮಾಡಿದವರು ಪಾಂಡವರು, ಗಾಂಧರ್ವರ ಕೈಗೆ ನೀನು ಸಿಕ್ಕಿ ಹಾಕಿಕೊಂಡಿದ್ದೆ, ನಿನ್ನನ್ನು ಬಿಡಿಸಿಕೊಂಡು ಹೋದವರು ಪಾಂಡವನಾದಂತಹ ಅರ್ಜುನ. ಅರ್ಜುನ ತುಂಬ ಶಕ್ತಿವಂತ, ಅವನು ಶಿವನನ್ನೇ ಸೋಲಿಸಿದಾನೆ. ಇದನ್ನೆಲ್ಲ ಹೇಳ್ತಾ ಹೋಗ್ತಾನೆ ಕೃಷ್ಣ. ಇದರಿಂದ ತುಂಬ ತುಂಬ ಸಿಟ್ಟು ಬರ್ತದೆ ದುರ್ಯೋಧನನಿಗೆ. ಆದರೂ ಕೂಡ ಕೃಷ್ಣ ಬಿಡದೆ ಭೀಮಸೇನ ಭೀಮಸೇನ ಮುಂತಾದವರನ್ನು ಕೊಂದವರು ಕ್ರೋಧವನ್ನು ಗೋಗ್ರಹಣದ ಸಂದರ್ಭದಲ್ಲಿ ಏನಾಯಿತು ನೆನಪಿಸ್ಕೋ, ಯಾರು ನಿನಗೆ ಸಹಾಯ ಮಾಡಿದ್ರು ಗೋಗ್ರಹಣದ ಸಮಯದಲ್ಲಿ ಸಂಧಿ ಮಾಡಿಕೊಳ್ಳುವಂತೆ ಹೇಳ್ತಾನೆ. ನೋಡು, ಇದನ್ನೆಲ್ಲ ನೆನಪಿಸ್ಕೋ, ಜಾಗ್ರತೆಯಾಗಿರು, ಅವರು ತುಂಬ ಪರಾಕ್ರಮಶಾಲಿಗಳು, ಅವರ ಎದುರು ಹಾಕ್ಕೊಳ್ಬೇಡ, ಅವರ ಜೊತೆಗೆ ಹೊಂದಿಕೊಂಡು ಹೋಗು, ಸಂಧಾನವನ್ನು ಮಾಡುವ, ಅವರ ರಾಜ್ಯವನ್ನು ಕೊಟ್ಟು ಬಿಡು, ಐದು ಗ್ರಾಮವನ್ನಾದರೂ ಕೊಟ್ಟು ಬಿಡು, ಯಾಕೆ ನಾವು ಸುಮ್ಮನೆ ಜಗಳ ಮಾಡುವುದಂತೆಲ್ಲ ಪರಿಪರಿಯಾಗಿ ಕೃಷ್ಣ ಹೇಳ್ಕೊಳ್ತಾನೆ. ಆದ್ರಿಂದ ಆದರೂ ಕೂಡ ದುರ್ಯೋಧನ ಸಿಟ್ಟು ಮತ್ತಷ್ಟು ಮತ್ತಷ್ಟು ಹೆಚ್ಚಾಗ್ತಾನೇ ಹೋಗ್ತದೆ. ಇದರಿಂದ ಕೆರಳಿದ ದುರ್ಯೋಧನ ಇದರಿಂದ ಕೆರಳಿದ ದುರ್ಯೋಧನ ಕೃಷ್ಣನನ್ನು ಮೂದಲಿಸುತ್ತಾ ಆತನ ಮೇಲೆಯೇ ತನ್ನ ಶಕ್ತಿ ಪ್ರಯೋಗವನ್ನು ಮಾಡಲಿಕ್ಕೆ ಬರ್ತಾನೆ. ಅಂದರೆ ಹೊಡಿಲಿಕ್ಕೆ ಬರ್ತಾನೆ. ಅವನ ಒಂದು ಗದೆಯಿಂದ ಅಥವಾ ತನ್ನ ಅವನ ಒಂದು ಬಾಣದಿಂದ ಅವನನ್ನೇ, ಕೃಷ್ಣನನ್ನೇ ಹೊಡಿಲಿಕ್ಕೆ ಬರುವಂಥ ಸಂದರ್ಭ. ಅಲ್ಲಿಯ ತನಕ ಕೃಷ್ಣನ ಗೆಳೆಯ ಮೌನವಾಗಿ ನಿಂತ್ಕೊಂಡಿದ್ದ ವಿದುರ ಏನು ಮಾಡ್ತಾನೆ, ಯಾವಾಗ ದುರ್ಯೋಧನ ಕೃಷ್ಣನನ್ನು ಹೊಡಿಲಿಕ್ಕೆ ಬರ್ತಾನೋ ಅಂತಹ ಸಂದರ್ಭದಲ್ಲಿ ತಾಳ್ಮೆಯಲ್ಲಿದ್ದಂತಹ ದುರ್ಯೋ ವಿದುರನು ಕೂಡ ದುರ್ಯೋಧನನ ರಕ್ಷ ದುರ್ಯೋಧನನ ಒಂದು ಬಿಲ್ಲನ್ನೇ ಸಭೆಯಲ್ಲಿ ಮುರಿದು ಹಾಕ್ತಾನೆ. ದುರ್ಯೋಧನನ ಸಹಾಯಕ್ಕಂತ ಇಟ್ಟಿದ್ದಂಥ ಬಿಲ್ಲು ಇದೆಯಲ್ಲ, ಅದನ್ನೇ ಮುರಿದು ಹಾಕ್ತಾನೆ. ಯಾರು? ವಿದುರ. ವಿದುರ ಕೃಷ್ಣನ ಗೆಳೆಯ ವಿದುರನಾದಂಥವನು ಆ ಬಿಲ್ಲನ್ನೇ ಮುರಿದು ಹಾಕ್ತಾನೆ. ಸಿಟ್ಟು ಬರ್ತದೆ, ಯಾಕೆ ಕೃಷ್ಣನಿಗೆ ಹೊಡಿಲಿಕ್ಕೆ ಬಂದಿದೆಯಾ ಅಂತ ಹೇಳಿ ಮುರಿದು ಹಾಕುವಂಥದ್ದು. ಅಲ್ಲಿ ತನಕ ತಾಳ್ಮೆ ಇತ್ತು ಯಾರಿಗೆ? ವಿದುರನಿಗೆ. ಅದರ ನಂತರ ಸಾಧ್ಯ ಆಗಲಿಲ್ಲ, ಆ ಬಿಲ್ಲನ್ನು ಮುರಿದು ಹಾಕ್ತಾನೆ. ಅಂತಹ ಸಂದರ್ಭದಲ್ಲಿ ಸಿಟ್ಟು ಮತ್ತಷ್ಟು ಬಂದಾಗ ದುರ್ಯೋಧನ ಕೃಷ್ಣನ ಮೇಲೆ ಹಾರಲಿಕ್ಕೆ, ಅಂದರೆ ಕೃಷ್ಣನ ಮೇಲೆ ಹೊಡಿಲಿಕ್ಕೆ ಬರುವಂಥ ಸಂದರ್ಭ. ಈಗ ಕೃಷ್ಣ ಏನು ಮಾಡ್ತಾನೆ, ಕೃಷ್ಣನಿಗೆ ಆಯಿತು ಸಾಕಾಯಿತು, ಯುದ್ಧ ಸಂಧಾನ ಕಾರ್ಯವನ್ನು ಎಷ್ಟು ಮಾಡಿದರೂ ಕೂಡ ದುರ್ಯೋಧನ ಒಪ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಕೃಷ್ಣ ರೌದ್ರಾವತಾರವನ್ನು ತೋರಿಸ್ತಾನೆ. ರೌದ್ರಾವತಾರ, ಕೃಷ್ಣನಿಗೆ ಸಿಟ್ಟು, ಮತ್ತು ಕೃಷ್ಣನಿಗೂ ಕೂಡ ಸಿಟ್ಟು ಬರ್ತದೆ. ರೌದ್ರಾವತಾರವನ್ನು ತೋರಿಸಿ ವಿಶ್ವರೂಪ ದರ್ಶನವನ್ನು ಕೊಡ್ತಾನೆ. ವಿಶ್ವರೂಪ ದರ್ಶನ ಅಂದರೆ ವಿಷ್ಣುವಿನ ರೂಪ.
ಹ್ಮ್ ಕೃಷ್ಣ ವಿಷ್ಣುವಿನ ಅವತಾರ, ಕೃಷ್ಣ ರೌದ್ರಾವತಾರವನ್ನು ತಾಳಿ ವಿಶ್ವರೂಪ ದರ್ಶನವನ್ನು ಕೊಡ್ತಾನೆ. ಆಗ ಸಭೆಯಲ್ಲಿದ್ದವರೆಲ್ಲ ಏನು ಮಾಡ್ತಾ ಇದ್ರು ಅಂತ ನಿಮಗೆ ಪ್ರಶ್ನೆ ಬರ್ಬೋದು. ಪ್ರ ಈ ಸಭೆಯಲ್ಲಿದ್ದವರಿಗೆಲ್ಲ ಕೃಷ್ಣ ಒಂದು ರೀತಿಯ ಮಂಕು ಬೆಳೆದ ರೀತಿಯಲ್ಲಿ ಮಾಡಿರ್ತಾರೆ, ಮಾಯೆ, ಎಲ್ಲರೂ ಕೂಡ ಕಣ್ಣು ಮುಚ್ಚಿ ಕುಳಿತ ರೀತಿಯಲ್ಲಿ, ಯಾರಿಗೂ ಕೂಡ ಏನು ಕಾಣ್ತಾ ಇಲ್ಲ, ಸ್ಟ್ಯಾಚ್ಯೂ ರೀತಿಯಲ್ಲಿ, ಈ ರೀತಿಯಾಗಿ ಸ್ಟ್ಯಾಚ್ಯೂ ಆಗಿ ಕೂತ್ಕೊಂಡಿದ್ದಾರೆ. ಒಂದು ಮಂಕು, ಎಲ್ಲರಲ್ಲಿಯೂ ಕೂಡ ಒಂದು ಮಂಕು ಭಾವನೆ ಬರುವಂತೆ ವೈಷ್ಣವ ಒಂದು ಮಾಯೆ ಮುಸುಕುವಂತೆ ಕೃಷ್ಣ ಮಾಡಿರ್ತಾನೆ. ರೌದ್ರಾವತಾರವನ್ನು ಕೂ ತೋರಿಸಿ ವಿಷ್ಣು ರೂಪ ದರ್ಶನವನ್ನು ಕೂಡ ಎಲ್ಲರಿಗೂ ಕೂಡ ದುರ್ಯೋಧನ ತೋರಿಸ್ತಾನೆ. ಸಭೆಯಲ್ಲಿದ್ದಂಥವರೆಲ್ಲ ಏನು ಮಾಡ್ತಾರೆ, ಅವರು ಸಂಪೂರ್ಣ ಮಾಯಾಲೋಕದಲ್ಲಿದ್ದ ರೀತಿಯಲ್ಲಿ ಇರ್ತಾರೆ. ಅವರಿಗೇನು ಕಾಣು ಅವರಿಗೆ ಏನು ಕೂಡ ಕಾಣೋದಿಲ್ಲ. ಕೃಷ್ಣನ ಅವತಾರ, ಕೃಷ್ಣನ ಒಂದು ವಿಶ್ವರೂಪ ದರ್ಶನ ಯಾರಿಗೂ ಕೂಡ ಕಾಣೋದಿಲ್ಲ. ಅಲ್ಲಿದ್ದಿರುವಂಥ ದುರ್ಯೋಧನ, ವಿದುರ ಅವರಿಗೆ ಮಾತ್ರ. ಸಭೆಯಲ್ಲಿದ್ದ ಎಲ್ಲರಿಗೂ ಕೂಡ ಒಂದು ರೀತಿಯ ವೈಷ್ಣವ ಮಾವೆ ಮಾಯೆ ಮುಸುಕುವಂತೆ ಮಾಡ್ತಾನೆ. ತನ್ನನ್ನು ಸ್ತುತಿಸ್ತಾ ಇದ್ದ ಧೃತರಾಷ್ಟ್ರ ಪ್ರತಿ ಬಾರಿ ಕೃಷ್ಣನನ್ನೇ ಜಪ ಮಾಡ್ತಾ ಇದ್ದು, ಧೃತರಾಷ್ಟ್ರ ಕೃಷ್ಣನನ್ನೇ ಪೂಜೆ ಮಾಡ್ತಾ ಇದ್ದದ್ದು. ಆದರೆ ಅವರಿಗೆ ಕಣ್ಣು ಕಾಣ್ತಾ ಇರಲಿಲ್ಲ. ಆ ಒಂದು ಧೃತರಾಷ್ಟ್ರರಿಗೆ ದಿವ್ಯ ದೃಷ್ಟಿಯನ್ನು ಕೃಷ್ಣ ಕೊಡ್ತಾನೆ. ದಿವ್ಯವಾದ ದೃಷ್ಟಿ ಪಾಲಿಸಿ, ಅಂದರೆ ಒಳಗೆ ಕಣ್ ಒಳಗಣ್ಣು ಅಂತ ಹೇಳ್ತೇವೆ ನಾವು, ಎಲ್ಲ ಕೂಡ ಗೊತ್ತಾಗುವ ರೀತಿಯಲ್ಲಿ, ಎಲ್ಲ ಕೂಡ ಅವರಿಗೆ ತಿಳಿಯುವ ರೀತಿಯಲ್ಲಿ ಕೃಷ್ಣ ಏನು ಮಾಡ್ತಾನೆ, ಧೃತರಾಷ್ಟ್ರ ಪ್ರತಿ ಧೃತರಾಷ್ಟ್ರ ಕೃಷ್ಣನನ್ನೇ ಸ್ಮರಿಸ್ ಸ್ಮರಿಸ್ತಾ ಇದ್ದರು, ಸ್ತುತಿಸ್ತಾ ಇದ್ದರು. ಕೃಷ್ಣ ಧೃತರಾಷ್ಟ್ರನಿಗೆ ಒಂದು ದಿವ್ಯ ದೃಷ್ಟಿಯನ್ನು ಪಾಲಿ ದಿವ್ಯ ದೃಷ್ಟಿಯನ್ನು ಕೊಡ್ತಾರೆ. ವಿದುರನ ಮನೆಗೆ ಮತ್ತೆ ತೆರಳುವಂಥದ್ದು. ಹಸ್ತಿನಾವತಿಗೆ ಬಂದು ವಿದುರನ ಮನೆಯಲ್ಲಿ ಉಳ್ಕೊಂಡಿದ್ದ ಕೃಷ್ಣ ಒಂದು ದಿವಸ, ಅದಾದ ನಂತರ ಪುನಃ ವಿದುರನ ಮನೆಗೆ ತೆರಳುವಂಥದ್ದು. ಈ ರೀತಿಯಾಗಿ ಕೃಷ್ಣ ಸಂಧಾನ ಕಾರ್ಯ ಮಾಡಲಿಕ್ಕೆ ಹೋದಂತಹ ಆ ಸಂದರ್ಭದಲ್ಲಿ ಆದಂತಹ ಘಟನೆಗಳು ಇವಿಷ್ಟು ಅಲ್ಲಿ ಆಗಿರುವಂತಹ ಘಟನೆಗಳು ಸ್ನೇಹಿತರೆ. ಇಲ್ಲಿ ಕೃಷ್ಣ ಸಂಧಾನ ಕೃಷ್ಣ ಸಂಧಾನ ಒಂದು ಕವಿತೆಯಲ್ಲಿ ತುಂಬಾ ಇದೆ. ಅಲ್ಲಿ ಗದ್ಯಾನುವಾದವನ್ನು ನೋಡಿದರೆ ಮತ್ತಷ್ಟು ವಿಚಾರಗಳನ್ನು ನಾವು ಕಾಣ್ಬೋದು. ಇವಿಷ್ಟು ನಾನು ನಿಮಗೆ ಸಣ್ಣದಾಗಿ ಸಾರಾಂಶವನ್ನು ತಿಳಿಸಿರುವಂಥದ್ದು. ಇವಿಷ್ಟನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಿ ಅಂತಾದರೆ ಇದನ್ನೇ ನಿಮಗೆ ಮೂರರಿಂದ ನಾಲ್ಕು ಪುಟ ಬರೀಲಿಕ್ಕೆ ಏನೂ ತೊಂದರೆ ಇಲ್ಲ. ಇದನ್ನೇ ಬರಿತಾ ಹೋಗಿ, ನೀವು ಸ್ವಲ್ಪ ಅದನ್ನು ಜಾಸ್ತಿಯಾಗಿ ವಿವರಿಸ್ತಾ ವಿವರಿಸ್ತಾ ಬರಿತಾ ಹೋಗಿ ಸ್ನೇಹಿತರೆ. ಮೂರಿಂದ ನಾಲ್ಕು ಪುಟದಷ್ಟಾದರೂ ಬರೀರಿ. ಈ ಒಂದು ಕೃಷ್ಣ ಸಂಧಾನ ಕವಿತೆಯಲ್ಲಿ ಬಂದಿರುವಂತಹ ಪದಗಳ ಅರ್ಥವನ್ನು ನೋಡುವ ತುಂಬಾನೇ ಮುಖ್ಯವಾಗಿರುವಂಥ ಅರ್ಥಗಳು ಈ ಒಂದು ಕವಿತೆಯಲ್ಲಿದೆ. ಒಂದು ಅವನಿನಾಥ ಅಂದರೆ, ಅವನಿನಾಥ ಅಂದರೆ ಯಾರು? ಅವನಿನಾಥ ಅಂದರೆ ರಾಜ, ರಾಜನಿಗೆ ಮತ್ತೊಂದೇನು ಹೇಳ್ತೇವೆ ನಾವು, ಅವನಿನಾಥ.
ಬೃಹೀಂತ ಅಂದರೆ ಏನು? ಗೀಳಿಡು, ಗೀಳಿಡು ಬೊಬ್ಬೆ ಹಾಕುವಂಥದ್ದು, ಆನೆ ಗೀಳಿಡುವಂಥದ್ದು ಇದೆಯಲ್ಲ ಅದು ಬೃಹೀಂತ. ತುರಂಗ ಅಂದರೆ ಏನು? ತುರಂಗ ಅಂದರೆ ಕುದುರೆ, ತುರಂಗ ಕುದುರೆ. ಬೋನ, ಬೋನ ಅಂದರೆ ಭೋಜನ. ಪಥ ಅಂದರೆ ಏನು? ಪಥ ಅಂದರೆ ದಾರಿ. ಪಡಿಯ ಪಡಿಯರು ಅಂದರೆ ಸೇವಕರು. ಪೊಡೆವಟ್ಟು, ಪೊಡೆವಟ್ಟು ಅಂದರೆ ನಮಸ್ಕರಿಸಿ. ಸೈಪು, ಸೈಪು ಎನ್ನುವಂಥದ್ದು ಅರ್ಥಕ್ಕೆ ಕೇಳಿದ್ದಾರೆ. ಸೈಪು ಅಂದರೆ ಪುಣ್ಯ, ಸೈಪು ಅಂದರೆ ಪುಣ್ಯ ಅಥವಾ ಸಂಪತ್ತು, ಎರಡು ಕೂಡ ಆಗ್ತದೆ, ಒಂದು ಪುಣ್ಯ ಒಂದು ಸಂಪತ್ತು. ಸೈಪು ಪುಣ್ಯ, ಸೈಪು ಸಂಪತ್ತು. ಪಾಂಸು ಅಂದರೆ ಧೂಳು. ಬೆಸನಂ, ಬೆಸನಂ ಅಂದರೆ ಕಾರ್ಯ. ಅಯ ಅಂದರೆ ಸೌಭಾಗ್ಯ. ನನ್ನಿ ಅಂದರೆ ಸತ್ಯ. ಅರ್ಥಕ್ಕೆ ಬಂದಿದೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ. ನನ್ನಿ, ನನ್ನಿ ಅಂದರೆ ಸತ್ಯ. ಅಣ್ಮು ಸಹ ಸಾಹಸ, ಅಣ್ಮು ಅಂದರೆ ಸಾಹಸ. ಕುವಳಯ, ಕುವಳಯ ಅಂದರೆ ಕಮಲ, ಕುವಳಯ ಕಮಲ. ಮನಕಥ ಅಂದರೆ ಕೋಪ, ಮನಕಥ ಕೋಪ. ಅಟವಿ ಕಾಡು, ಅಟವಿ ಕಾಡು. ಜಲಧಿ ಅಂದರೆ ಸಮುದ್ರ, ಜಲಧಿ ಸಮುದ್ರ. ಪಳಾಳ, ಪಳಾಳ ಕುಹಕ ವಂಚನೆ, ಪಳಾಳ ಕುಹಕ ವಂಚನೆ. ಬೇಳ್ಪು ಬೇಡು, ಬೇಳ್ಪು ಬೇಡು. ಪುಸಿ ಸುಳ್ಳು, ಪುಸಿ ಅಂದರೆ ಸುಳ್ಳು. ಇದು ಈ ಒಂದು ಕವಿತೆಯಲ್ಲಿ ಬಂದಿರುವಂಥ ಅರ್ಥಗಳು ಸ್ನೇಹಿತರೆ. ಇನ್ನು ನಾವು ನೋಡಿದರೆ ಸ್ವಾರಸ್ಯ, ಸ್ವಾರಸ್ಯವನ್ನು ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳಿದೆ. ಅವರು ಈ ಪಾಠದಲ್ಲಿ ಕೊಟ್ಟಿರುವಂತಹ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳಿಂದಲೇ ಆಯ್ಕೆ ಮಾಡಿ ನಿಮಗೆ ಪ್ರಶ್ನೆಗಳಲ್ಲಿ ಕೊಡುವಂಥದ್ದು, ಪರೀಕ್ಷೆಗಳಲ್ಲಿ ಕೊಡುವಂಥದ್ದು. ಅದರಿಂದ ಅಲ್ಲಿರುವಂಥ ಸಾರಾಂಶ ಯಾವುದಿದೆ ಅಂತ ನೋಡ್ಕೊಳ್ಳಿ ಅಷ್ಟೇ. ನಾನೊಮ್ಮೆ ಹೇಳ್ತಾ ಹೋಗ್ತೇನೆ ಯಾವ ಪ್ರಶ್ನೆಗಳು ಬಂದಿದೆ ಅಂತ. ಐದು ಪ್ರಶ್ನೆಗಳನ್ನು ಅವರು ಕೊಟ್ಟಿದ್ದಾರೆ. ಲೋಕದಳಿ ನೆನ್ನನ ದೊರೆಗೆ ಪಿರಿಯರು ಮೊಳರೆ, ಪಿರಿಯ ಸಿರಿಯೊಳೇಂ ಸುಜನ ಸುಜನತೆಯೋ, ನಿನಗೆ ಪಾಂಡವರಪ್ಪಿದ ನಾರು ಮಪ್ಪರೆ, ಗುರುವಿಲ್ಲ ಕರ್ಣನಿಲ್ಲ ಗುರುವಿನ ಮಗನಿಲ್ಲ, ನಾಮೆಲ್ಲ ಮುಂದೆ ಗರುಡಿಯೊಳೋರಿದ ಮಾನಸರು. ನೋಡಿ, ಈ ಹಳೆಗನ್ನಡದ ಕವಿತೆಗಳು ಎಲ್ಲ ಇದ್ದರೆ ನಾವು ಸಂದರ್ಭ ಸ್ವಾರಸ್ಯ ಪ್ರಾಚೀನ ಕನ್ನಡ ಕಾವ್ಯವನ್ನೆಲ್ಲ ಓದಬೇಕಾದ್ರೆ ಅದರಲ್ಲಿ ಕೆಲವೊಂದು ಸಾಲುಗಳನ್ನು ನೋಡ್ಕೊಳ್ಳಿ. ಆ ಸಾಲುಗಳು ನಿಮಗೆ ಕೃಷ್ಣನ ಬಗ್ಗೆ, ಪಾಂಡವರು ಕೌರವರ ಬಗ್ಗೆ, ಆಮೇಲೆ ಒಂದು ಸಂಧಾನ ಕಾರ್ಯದ ಬಗ್ಗೆ, ಆಮೇಲೆ ಮೋಸದಿಂದ ಆಟಾಡಿದರ ಬಗ್ಗೆ, ಆಮೇಲೆ ಪಾಂಡವರು ಕೌರವರು, ಗುರುವಿ ಗುರುವಿಲ್ಲ ಕರ್ಣನಿಲ್ಲ ಗುರುವಿನ ಮಗನಿಲ್ಲ, ಇದೆಲ್ಲ ಕೂಡ ನಮಗೆ ಕವಿತೆಯಾದಂತಹ ಹಳೆ ಪ್ರಾಚೀನ ಕನ್ನಡ ಕಾವ್ಯವಾದಂತಹ ಕೃಷ್ಣ ಸಂಧಾನ ಕವಿತೆಯಿಂದ ಆರಿಸಲಾಗಿರುವಂಥದ್ದು ಅಂತ ಗೊತ್ತಾಗ್ತದೆ. ಕೃಷ್ಣ ಸಂಧಾನ ಅಂತ ಬಂದಾಗ ಕೃಷ್ಣ ಸಂಧಾನ ಕಾರ್ಯಕ್ಕೆ ಹೋದಂತಹ ಸಂದರ್ಭದಲ್ಲಿ ಆದಂತಹ ಸಂದರ್ಭಗಳೇನು, ಆದಂತಹ ವಿಚಾರಗಳೇನು, ಏನೆಲ್ಲ ವಿಷಯಗಳು ನಡೀತು ಅಲ್ಲಿ ಎನ್ನುವಂಥದ್ದನ್ನು ನಮಗೆ ಸಂಪೂರ್ಣವಾಗಿ ಬರೀಲಿಕ್ಕಿರುವಂಥದ್ದು. ಸರಿಯಾಗಿ ಅರ್ಥ ಮಾಡಿಕೊಂಡು ಕೇಳಿಕೊಂಡ್ರೆ ನಿಮಗೆ ಅದನ್ನು ಆರಾಮದಲ್ಲಿ ಬರಿತಾ ಹೋಗ್ಬೋದು. ಏನೇ ಪ್ರಶ್ನೆ ಬಂದರೂ ಕೂಡ ನಿಮ್ಮಲ್ಲಿ ತುಂಬ ಜನರಿಗಿರುವಂಥ ಪ್ರಶ್ನೆ ಈ ರೀತಿಯಾಗಿ ಕೊಟ್ಟರೆ ಏನು ಬರೆಯುವಂಥದ್ದು ಆ ಪ್ರಶ್ನೆಯಲ್ಲಿ, ಅಂದರೆ ಈಗ ಒಂದು ಕೃಷ್ಣ ಸಂಧಾನ ಎನ್ನುವಂಥ ಕವಿತೆಯಿಂದ ಏನೇ ಪ್ರಶ್ನೆ ಬರಲಿ, ಅವರು ಯಾವುದೇ ರೀತಿ ತಿರುಚಿ ಪ್ರಶ್ನೆಗಳನ್ನು ಕೇಳ್ತಾರೆ. ಯಾವುದೇ ರೀತಿಯ ಪ್ರಶ್ನೆಯನ್ನು ಕೇಳಿದರೂ ನಾವೇನು ಮಾಡಬೇಕು? ಸಾರಾಂಶವನ್ನು ಬರಿತಾ ಹೋಗುವಂಥದ್ದು. ನಮಗೆ ಬೇಕಾಗಿರುವಂಥದ್ದು ಸಾರಾಂಶ. ಸಾರಾಂಶದಲ್ಲಿ ಸಂಪೂರ್ಣ ಪದ್ಯದ ವಿಷಯಗಳೇ ಬರುವುದರಿಂದ ನೀವು ಸಾರಾಂಶವನ್ನು ಬರೆದ್ರೆ ನಿಮಗೆ ಒಳ್ಳೆಯ ಅಂಕಗಳೇ ಸಿಗ್ತದೆ. ಮುಖ್ಯವಾಗಿ ಈ ಒಂದು ಕವಿತೆಯ ಹೆಸರು, ಕವಿತೆಯ ಲೇಖಕರ ಹೆಸರನ್ನು ಕೂಡ ನೀವು ಬರಿಬೇಕಾಗ್ತದೆ. ಆಗ ನಿಮಗೆ ಒಳ್ಳೆಯ ಅಂಕಗಳು ಸಿಗಲಿಕ್ಕೆ ತುಂಬಾ ಸಹಾಯ ಆಗ್ತದೆ. ಅದರಿಂದ ಕವಿತೆಯ ಹೆಸರು ಮತ್ತು ಕ ಲೇಖಕರ ಹೆಸರು ಕೂಡ ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ಅದನ್ನು ಬರೆಯೋದ್ರಿಂದ ಒಳ್ಳೆಯ ಅಂಕಗಳು ಸಿಗ್ತದೆ. ಇನ್ನು ನಾವು ಈ ಕನ್ನಡದಲ್ಲಿ ನಾವು ನೋಡೋದಾದರೆ ಪ್ರಾಚೀನ ಕನ್ನಡ ಕಾವ್ಯದಿಂದ ನಾವು ಇವತ್ತು ಕೃಷ್ಣ ಸಂಧಾನವನ್ನು ತಿಳ್ಕೊಂಡೆವು. ಅದೇ ರೀತಿ ಮುಂದಿನ ವಿಡಿಯೋದಲ್ಲಿ ಸಣ್ಣ ಕತೆ, ಒಂದು ಸಣ್ಣ ಕಥೆಯನ್ನು ನೋಡಿಕೊಳ್ಳುವ, ಅದಾದ ನಂತರ ಮತ್ತೊಂದು ಕವಿತೆ, ಮತ್ತೊಂದು ಸಣ್ಣ ಕತೆ, ಈ ರೀತಿಯಾಗಿ ನೋಡಿಕೊಂಡು ಒಂದು ಪುಸ್ತಕದಲ್ಲಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳನ್ನೆಲ್ಲ ಕೂಡ ಆರಂಭದಲ್ಲಿ ಮುಗಿಸ್ತಾ ಹೋಗುವ. ಇನ್ನು ಸಣ್ಣ ಕಥೆಯಲ್ಲಿ ನಾವು ನೋಡಿದರೆ ವೆಂಕಟಸ್ವಾಮಿಯ ಪ್ರಣಯ, ಧನ್ವಂತರಿಯ ಚಿಕಿತ್ಸೆ, ಆಮೇಲೆ ಮಾರಿಕೊಂಡವರು, ಮನುವಿನ ರಾಣಿ, ಇದೆಲ್ಲ ಕೂಡ ಹಲವು ಬಾರಿ ಪ್ರಶ್ನೆಗಳು ಬಂದಿರುವಂಥದ್ದು. ಅದರಿಂದ ಹಲವು ಬಾರಿ ಬಂದಿರುವಂತಹ ಪ್ರಶ್ನೆಗಳ ಉತ್ತರಗಳನ್ನು ಮೊದಲಿಗೆ ತಿಳ್ಕೊಳ್ಳುವ, ಅದಾದ ನಂತರ ಉಳಿದಿರುವಂತಹ ಕವಿತೆಗಳನ್ನು, ಉಳಿದಿರುವಂತಹ ನಾಟಕಗಳನ್ನು ಅದನ್ನೆಲ್ಲ ತಿಳಿತಾ ಹೋಗುವ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.